ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಮತ್ತು ಮೀನಾ ಇಬ್ಬರು ಹೊಸ ಕಾರು ತೊಗೊಂಡಿರ್ತಾರೆ ಅಂತ ಹೇಳಿ ಅವರಪ್ಪ ಅಮ್ಮನ ಇಬ್ಬರನ್ನ ಕರ್ಕೊಂಡು ಹೋಗಿರ್ತಾರೆ. ಆಗ ಅವ್ನು ತುಂಬಾ ಖುಷಿಯಾಗಿರುತ್ತೆ, ಯಾಕಂದರೆ ಇವರಿಬ್ಬರು ಮಾತಾಡ್ತಾ ಇರ್ತಾರೆ ಅಂತ ಹೇಳಿ. ಮನೆಗೆ ಬಂದಾದ ತಕ್ಷಣವೇ ಇವರಿಬ್ಬರು ಆರಾಮಾಗಿ ಕೂತ್ಕೋತಾರೆ. ಅಮ್ಮ, ನಿನ್ನ ಮೊಮ್ಮಗ ಇದ್ದಾನಲ್ಲ, ಕಾರ್ ಸ್ಟೇರಿಂಗ್ನ ಹಂಗೆ ಒಳ್ಳೆ ತಟ್ಟೆ ಥರ ತಿರುಗಿಸ್ಬಿಟ್ಟೆ ಕಣಮ್ಮ. ಓ, ಹಂಗಿದ್ರೆ ಫುಲ್ಲು ಸ್ಪೀಡಾಗಿ ಹೋಗಿರ್ತಾನೆ, ಸ್ಟೇರಿಂಗ್ ಎಲ್ಲ ತಿರುಗಿಸ್ಬಿಟ್ಟಿರ್ತಾನೆ, ಹಾಗಾಗಿ ಡಬಲ್ ಬ್ರೇಕ್ ಹಾಕಿರ್ತಾನಲ್ವ. ಕೇಳ್ತಿಯಲ್ಲಮ್ಮ, ನಮಗಂತೂ ಮಿಕ್ಸಿಲಿ ಹಾಕಿ ರುಬ್ದಂಗೆ ಆಗ್ಬಿಡ್ತು, ಇನ್ನೂ ತಲೆ ಗಿರ್ರಂತಾನೆ ಇದೆ ಅಂತ ಹೇಳಿದಾಗ, ಏನೋ ಸೂರ್ಯ ಅಂತ ಹೇಳಿದಾಗ, ಯೋ ಹಾಗೆಲ್ಲ ಏನೂ ಇಲ್ಲ ಲಕ್ಕಿ, ಅಪ್ಪ ತುಂಬ ದಿನ ಆದಮೇಲೆ ಕಾರಲ್ಲಿ ಕೂತ್ಕೊಂಡಿದ್ದಾರಲ್ಲ ಅದಕ್ಕೆ ಹಾಗೆ ಅನಿಸಿದೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಮೇಲೆ ರಂಗನಾಥ್ ಅವರು, ಶಾಂತಿ ಒಂದು ಲೋಟ ನೀರು ತೊಗೊಂಡು ಬಾ ಅಂತ ಹೇಳಿದ ತಕ್ಷಣವೇ ಎಲ್ರಿಗೂ ಕೂಡ ತುಂಬಾ ಖುಷಿ ಆಗಿಬಿಡುತ್ತೆ. ಆಗ ಶಾಂತಿ ಕೂಡ ಖುಷಿ ಪಡ್ತಾ ಇರ್ತಾಳೆ. ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ನಗ್ತಾ ಇರ್ತಾರೆ. ಆಗ ಇವಳು ಪಟ್ಟಂತ ಹೇಳಿ ಓಡೋಗಿ ನೀರು ತೊಗೊಂಡು ಬಂದು ಕೊಡ್ತಾಳೆ. ರೀ ತೊಗೊಳ್ರಿ ಅಂತ ಹೇಳಿ ಕೊಡ್ತಾಳೆ. ಆಗ ಇವನು ಇಸ್ಕೊಂಡು ಕುಡಿದ್ಬಿಡ್ತಾನೆ. ಆಗ ಅಪ್ಪ ಅಮ್ಮ ಇಬ್ಬರು ಕೂಡ ಖುಷಿಯಾಗಿದ್ದಾರೆ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ. ಇದನ್ನು ನೋಡಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಕೋಪ ಮಾಡ್ಕೋತಾರೆ. ಇವರಿಬ್ಬರು ಹೀಗೆ ಇತ್ತು ಅಂತಂದರೆ ಇದಕ್ಕೆಲ್ಲ ಕಾರಣ ಇವರಿಬ್ಬರೇ ಅಂತ ಹೇಳಿ ಏನಾದರೂ ಪ್ಲ್ಯಾನ್ ಮಾಡಿ ಇನ್ನೂ ದೊಡ್ಡ ಜಗಳ ಮಾಡಿ ನಮ್ಮಿಬ್ಬರ ಮೇಲೆ ಬರೋದನ್ನೆಲ್ಲ ತಪ್ಪಿಸ್ಬೋದಾಗಿತ್ತು. ಆದರೆ ಇವರಿಬ್ಬರನ್ನ ಇಷ್ಟು ಬೇಗ ಯಾಕೆ ಒಂದು ಮಾಡ್ದ ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾರೆ.
ಮನೋಜಂಗೆ ಯಾರೋ ಬಂದು ಒಂದು ಲೆಟರ್ನ ಕೊಟ್ಬಿಟ್ಟಿರ್ತಾರೆ. ಇದರಲ್ಲಿ ನಿನ್ನ ಜೀವಕ್ಕೆ ಅಪಾಯ ಇದೆ, ನಿನ್ನ ಜೀವನದಲ್ಲಿ ದೊಡ್ಡ ನಡಿಬಾರ್ದು ಒಂದು ಅನಾಹುತ ನಡೆದೋಗ್ಬಿಡುತ್ತೆ ಅಂತ ಹೇಳಿ ಬರೆದ್ಬಿಟ್ಟಿರ್ತಾರೆ. ಇದನ್ನ ನೋಡಿ ಪಾರ್ಕ್ ಫ್ರೆಂಡು ಮತ್ತು ಅವನಿಬ್ಬರು ಕೂಡ ಸೇರಿಕೊಂಡು ಒಬ್ಬರು ಜ್ಯೋತಿಷ್ಯ ಹತ್ರ ಬರ್ತಾರೆ. ಗುರುಗಳೇ ನೋಡಿ ಇಲ್ಲಿ ಇವನು ಯಾವನೋ ಬಂದು ನನಗೆ ಈ ಲೆಟ್ರನ್ನ ಕೊಟ್ಟ, ಇದರಲ್ಲಿ ನೋಡಿದ್ರೆ ನನಗೇನೋ ಅಪಾಯ ಕಾದಿದೆ ಅಂತ ಹೇಳಿ ಬರೆದಿದ್ದಾರೆ, ಅದೇನು ಅಂತ ಹೇಳಿ ನೋಡಿ ನನ್ನ ಭವಿಷ್ಯನ ಸ್ವಲ್ಪ ಈ ಸಮಸ್ಯೆಗೆ ಪರಿಹಾರನ ಕೊಟ್ಬಿಡಿ ಅಂತ ಹೇಳಿ ಹೇಳ್ತಾರೆ. ಕೈ ಕೊಡಪ್ಪ ಅಂತ ಹೇಳಿ ಕೈ ನೋಡ್ತಾರೆ. ಆಗ ಖಂಡಿತವಾಗ್ಲೂ ಇದರಿಂದ ತುಂಬ ದೊಡ್ಡ ಸಮಸ್ಯೆನೇ ಇದೆಯಪ್ಪ, ಕರೆಕ್ಟಾಗಿರೋ ಟೈಮಿಗೆ ನನ್ನ ಹತ್ರ ಬಂದಿದ್ಯಾ, ಇಲ್ಲ ಅಂದಿದ್ರೆ ನಿನ್ನ ಜೀವನನೇ ಅದ್ಲು ಬದಲಾಗಿ ಹೋಗಿ ಮೇಲ್ ಕೆಳಗಡೆ ಆಗ್ಬಿಡೋದು ಅಂತ ಹೇಳಿದಾಗ, ಅಯ್ಯಯ್ಯೋ ಹಾಗೆಲ್ಲ ಆಗಬಾರ್ದು, ಈಗ ತಾನೇ ಒಂದು ಹತ್ರ ನಿಂತಿದ್ದೀನಿ ನಾನು, ಮತ್ತೆ ಇನ್ನೊಂದು ಸಲ ಓಡೋದಕ್ಕೆ ಹೋದರೆ ನಾನು ಎಡವಿ ಬಿದ್ದುಬಿಡ್ತೀನಿ, ಮನೆಯವರೆಲ್ಲರೂ ನನ್ನ ತುಳಿದು ಬಿಡ್ತಾರೆ ಅಷ್ಟೇ, ನನ್ನ ಸಮಸ್ಯೆಗೆಲ್ಲ ಪರಿಹಾರ ಮಾಡಿಕೊಡಿ ಗುರುಗಳೇ ಅಂತ ಹೇಳಿ ಹೇಳ್ತಾರೆ. ಖರ್ಚಾಗುತ್ತಲ್ಲಪ್ಪ, ಅದೆಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ ನಾನು ಕೊಡ್ತೀನಿ, ಆದರೆ ನನಗೇನು ತೊಂದರೆನೂ ಆಗಬಾರ್ದು, ನನಗೆಲ್ಲನೂ ಸರಿ ಮಾಡಿಕೊಡಿ ಅಂತ ಹೇಳಿ ಹೇಳ್ಬಿಡ್ತಾನೆ. ಇದನ್ನು ನೋಡಿ ಪಾರ್ಕ್ ಫ್ರೆಂಡು ನಗ್ತಾ ಇರ್ತಾನೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.